ಮಾನ್ವಿ ಪಟ್ಟಣದ 19ನೇ ವಾರ್ಡ್ನ ಚೌಡೇಶ್ವರಿ ದೇವಸ್ಥಾನದ ಹತ್ತಿರ ಬಯಲು ಜಾಗದಲ್ಲಿ ಬುಧವಾರ ಮಧ್ಯಾಹ್ನ ಮೃತ ನವಜಾತ ಗಂಡು ಶಿಶು ಪತ್ತೆಯಾಗಿದೆ. ಈ ಬಗ್ಗೆ ಸ್ಥಳೀಯರು ಕೂಡಲೇ ಪುರಸಭೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದರು. ಪುರಸಭೆಯ ಆರೋಗ್ಯ ನಿರೀಕ್ಷಕ ಮಹೇಶ್ ಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಅವರು ನವಜಾತ ಶಿಶುವನ್ನು ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದಾಖಲಿಸಿದಾಗ ಮಗು ಮೃತಪಟ್ಟಿದ್ದು ತಿಳಿದು ಬಂದಿದೆ. ಈ ಕುರಿತು ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲಾಗಿದ್ದು, ಪೊಲೀಸರು ನವಜಾತ ಶಿಶುವಿನ ಪಾಲಕರ ಪತ್ತೆಗಾಗಿ ತನಿಖೆಯನ್ನು ಕೈಗೊಂಡಿದ್ದಾರೆ. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ಇಲ್ಲ, 2 बजे क्या है कि आवाज आई बोल को बोल रहे, बाजू करवा ले। 2 बजे रोने की आवाज आई बोल को बोल रहे। दोपहर में कवर में लाए रहेंगे। ये कवर इधर लाओ। ಆಯ್ತಾ? ಇದು ಏನ್ರಿ ಮೇಡಮ್, ಏನ್ ಮಾಡಮ್ಮ ಸರ್? ತೆಗಿಯಮ್ ಸರ್. ಸರ್, ನೀವು ಹೇಳಿದ್ರೆ ತೆಗಿತೀವಿ. ಅಷ್ಟೇ ತನಕ ಮುಟ್ಟಿಲ್ಲ ಸರ್, ಮನುಷ್ಯನೇ ಅದಲ್ಲ. ಬಂದು ಅಲ್ಲಿ ತಂತಾನೆ ಇಲ್ಲಮ್ಮ, ನೀವೇ ತಿಂದ್ರೆ ಎಲ್ಲ ವಾಸನೆ ಬರ್ತದೆ. ಬಾಮ್ಮ, ನೋಡು ಬಾ. ಅಲ್ಲಿ ತನ ಬಂದು ನೀರು ಮತ್ತೆ ಇಲ್ಲ.
ಅಪ್ಪೆ ಒಂದು ಫೋಟೋ.
ಇಲ್ಲಮ್ಮ, ನೋಡಿ ನೀವೇ ಸ್ವಲ್ಪ
ए, कहाँ जाते रे बच्चे तुम?
लकड़ी
ಯಾರಿಗಾನ ಕೊಟ್ಟಿದ್ರೆ.
हाँ, जान है अभी।
अरे बोल रहे।
काजिम जान है।
कासिम जिंदा है? अरे कासिम।